ಈ ವಾರ ಕನ್ನಡದಲ್ಲಿ ಬಿಡುಗಡೆಯಾದಂಥ ನಿರೀಕ್ಷೆಯ ಚಿತ್ರ ಮಾರ್ಕ್. ಸೊ ಮಾರ್ಕ್ ನಿಜಕ್ಕೂ ಹೇಳಬೇಕಂದ್ರೆ ಕ್ರಿಸ್ಮಸ್ ಹಬ್ಬಕ್ಕೆ ಒಂದು ಗಿಫ್ಟ್ ಅಂತಲೇ ಹೇಳ್ಬೋದು ಅವರ ಫ್ಯಾನ್ಸ್ಗೆ. ಹಾಗಾದರೆ ಮಾರ್ಕ್ ಹೇಗಿದೆ ಅನ್ನೋದಾದರೆ ಒಂದಷ್ಟು ಜನಗಳಿಗೆ ಪ್ರಶ್ನೆ ಇತ್ತು, ಮಾರ್ಕ್ ಸಿನಿಮಾ ಮ್ಯಾಕ್ಸ್ ಸಿನಿಮಾದ ಮುಂದುವರೆದ ಭಾಗನ ಅಂತ. ಒಂದಿಷ್ಟು ಪ್ರಶ್ನೆಗಳಿಗೆ ಆ ಕುತೂಹಲಕ್ಕೆ ನಿಮಗೇನಾದರೂ ಇತ್ತು ಅಂದರೆ ನೀವು ಒಂದ್ಸರಿ ಮಾರ್ಕ್ ಸಿನಿಮಾನ ನೋಡಿದ್ರೆ ಇದು ಮ್ಯಾಕ್ಸ್ ಮುಂದುವರೆದ ಭಾಗನ ಅಥವಾ ಇಲ್ವಾ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಹಾಗಾದರೆ ಮಾರ್ಕ್ ಹೇಗಿದೆ ಅಂತ ಒಂದೇ ಲೈನಲ್ಲಿ ಹೇಳೋದಾದರೆ ಇದೊಂದು ಮಾಸ್ ಎಂಟರ್ಟೈನ್ಮೆಂಟ್ ಸಿನಿಮಾ. ಸೊ ಸುದೀಪ್ ಅಲ್ಲಿ ಸಿನಿಮಾದಲ್ಲಿ ಮಾಡಿದ್ದಾರೆ ಅಂತಂದರೆ ಪಕ್ಕಾ ಆ್ಯಕ್ಷನ್ ಓರಿಯೆಂಟೆಡ್ಗೆ ಯಾವುದೇ ಕೊರತೆ ಇರಲ್ದ ಇರ್ತಕ್ಕಂಥ ಸಿನಿಮಾ ಅಂತಲೇ ಹೇಳ್ಬೋದು. ಮಾರ್ಕ್ ಒಂದು ಭರ್ಜರಿ ಆ್ಯಕ್ಷನ್ ಇರ್ತಕ್ಕಂಥದ್ದು, ಆಮೇಲೆ ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಕೊಡ್ತಾ ಇರ್ತಕ್ಕಂಥ ಒಂದು ಸಿನಿಮಾ. ಸೊ ಹಾಗಾದರೆ ಇಲ್ಲಿ ಏನು ವಿಶೇಷ ಅಂತ ಹೇಳಿದರೆ ಇಡೀ ಸಿನಿಮಾದ ಒಂದು ಕಥೆಯ ಎಳೆ ಇದೆಯಲ್ಲ, ಅದು ಅದ್ಭುತ ಅಂತ ಅನಿಸುತ್ತೆ. ಹಾಗಾದರೆ ಕತೆ ಏನು ಸ್ಪೆಷಲ್ ಅಂತ ನೀವು ಕೇಳ್ಬೋದು. ಇದು ಕೂಡ ಒಂದು ರಾತ್ರಿಯಲ್ಲಿ ನಡೆಯುವ ಕತೆನ? ಈ ಪ್ರಶ್ನೆಗೆ ಉತ್ತರ ನೀವು ಸಿನಿಮಾ ನೋಡಬೇಕು. ಇಲ್ಲಿ ಒಂದು 18 ಅವರ್ಸ್ ಒಂದು ಚಾಲೆಂಜ್ ಇದೆ. ಆ ಚಾಲೆಂಜನ್ನ ಹೇಗೆ ಬೆನ್ನತ್ತಿ ಹೋಗ್ತಾರೆ, ಒಂದಷ್ಟು ಕ್ರಿಮಿನಲ್ಸನ್ನ ಹೇಗೆ ಬೆನ್ನತ್ತಿ ಅವ್ರನ್ನ ಹಿಡಿತಾರೆ ಅನ್ನೋದು ಭಾಳ ಇಂಟ್ರೆಸ್ಟಿಂಗ್ ಸ್ಟೋರಿ. ಸೊ ಸುದೀಪ್ ಇಲ್ಲಿ ಒಬ್ಬ ಸಸ್ಪೆಂಡ್ ಆಗಿರ್ತಕ್ಕಂಥ ಪೊಲೀಸ್ ಆಫೀಸರು. ಸೊ ಆ ಪೊಲೀಸ್ ಆಫೀಸರು ಏನು ಬೇಕಾದರೂ ಮಾಡಬಹುದಾ ಅನ್ನೋ ಒಂದು ಪ್ರಶ್ನೆ ಕೂಡ ನಿಮಗೆ ಬರ್ಬೋದು ಸಿನಿಮಾ ನೋಡಿದಾಗ. ಸೊ ಯಾಕೆ ಆ ಸುದೀಪ್ ಅವರು ಸಸ್ಪೆಂಡ್ ಆಗಿರ್ತಾರೆ ಅನ್ನೋದಕ್ಕೆ ಸಿನಿಮಾದಲ್ಲಿ ನೋಡಬೇಕು. ಸಸ್ಪೆಂಡ್ ಆಗಿದ್ರೂ ಕೂಡ ಆ ಪೊಲೀಸ್ ಅಧಿಕಾರಿ ಕಿಡ್ನಾಪ್ ಆಗಿರ್ತಕ್ಕಂಥ 18 ಮಕ್ಕಳನ್ನು 18 ಅವರ್ಸಲ್ಲಿ ಹೇಗೆ ಕಾಪಾಡ್ತಾನೆ ಅನ್ನೋದು ಒಂದು. ಹಾಗೆ ಒಬ್ಬ ಕ್ರಿಮಿನಲ್ಲು ತನ್ನ CM ತಾಯಿನೇ ಮರ್ಡರ್ ಮಾಡಿ ಸೊ ಅವನು ಕೂಡ CM ಆಗಕ್ಕೆ ಹೊರಡ್ತಾನೆ, ಅದು ಆಗ್ತಾನ ಇಲ್ಲ ಅನ್ನೋದು ಇನ್ನೊಂದು. ಆ ಆಗೋದಕ್ಕೆ ಏನೆಲ್ಲ ಅಡೆತಡೆಗಳು ಬರ್ತವೆ, ಈ ಮಾರ್ಕ್ ಅಲಿಯಾಸ್ ಮಾರ್ಕಂಡೇಯ ಅವರು ಯಾವ ರೀತಿ ಅದನ್ನು ತಡೀತಾರೆ ಅನ್ನೋದು ಭಾಳ ಇಂಟ್ರೆಸ್ಟಿಂಗ್ ಸ್ಟೋರಿ. ಓವರಾಲ್ ಸಿನಿಮಾ ಬಗ್ಗೆ ಹೇಳೋದಾದರೆ ಇದೊಂದು ಅಪ್ಪಟ ಎಂಟರ್ಟೈನ್ಮೆಂಟ್ ಸಿನಿಮಾ. ಅದರಲ್ಲೂ ಸುದೀಪ್ ಅವರ ಫ್ಯಾನ್ಸಿಗೆ ತುಂಬ ಇಷ್ಟವಾಗಂಥ ಸಿನಿಮಾ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಆರಂಭದಿಂದ ಕೊನೆಯವರೆಗೂ ಸಿನಿಮಾದ ಚಿತ್ರಕಥೆ ತುಂಬ ಹಿಡಿದಿಟ್ಕೊಳ್ಳುವಂಥ ಪ್ರಯತ್ನ ಮಾಡಿದೆ. ಸೊ ನಿರ್ದೇಶಕ ವಿಜಯ್ ಕಾರ್ತಿಕೇಯ ಅವರು ನಿಜಕ್ಕೂ ಇಲ್ಲಿ ಅವರು ನಿರೂಪಣೆ ಮಾಡಿರುವ ಶೈಲಿ ಇದೆ, ಅದು ತುಂಬ ಇಷ್ಟ ಆಗುತ್ತೆ ನೋಡುಗರಿಗೆ. ಮೊದಲಿಂದ ಕೊನೆಯವರೆಗೆ ಸಿನಿಮಾ ಎಲ್ಲೂ ಕೂಡ ಗೊಂದಲ ಮೂಡಿಸಲ್ಲ. ಯಾಕಂದರೆ ಆರಂಭದಲ್ಲಿ ನಿಮಗೆ ಏನು ಸಿನಿಮಾ ಕೊಡುವಂಥ ಕಿಕ್ಕೇನಿದೆ, ಕೊನೆಯವರೆಗೂ ಆ ಕಿಕ್ಕನ್ನು ಉಳಿಸ್ಕೊಂಡು ಹೋಗಿರತಕ್ಕಂಥ ಪ್ರಯತ್ನವನ್ನು ನಿರ್ದೇಶಕರು ಇಲ್ಲಿ ಮಾಡಿದ್ದಾರೆ. ಪ್ರತಿ ಫ್ರೇಮು ಕೂಡ ನಿಮಗೆ ಒಂದು ಮಜವಾದ ದೃಶ್ಯಾವಳಿನೇ ಕಾಣ್ಬೋದು. ಇನ್ನು ವಿಶೇಷ ಅಂತಂದರೆ ಸಿನಿಮಾದ ಇಂಪಾರ್ಟೆಂಟಾಗಿ ಹೇಳಬೇಕಂದ್ರೆ ಕ್ಯಾಮ್ರಾ ವರ್ಕು. ಶೇಖರ್ ಚಂದ್ರ ಅವರು ಇಲ್ಲಿ ಅದ್ಭುತವಾಗಿ ತಮ್ಮ ಕೈಚಳಕವನ್ನು ತೋರಿಸಿದ್ದಾರೆ. ಅಷ್ಟೇ ಅದ್ಭುತವಾಗಿ ಕೆಲಸ ಅಂತಂದರೆ ಅಜನೀಶ್ ಲೋಕನಾಥ್ ಅವರ ಸಂಗೀತ ಅಂತ ಹೇಳ್ಬೋದು. ಸಿನಿಮಾದಲ್ಲಿ 3 ಹಾಡುಗಳು ಬರ್ತವೆ. ಅದರಲ್ಲಿ 2 ಹಾಡುಗಳು ತುಂಬ ಅದ್ಭುತವಾಗಿ ಕಾಣ್ತದೆ. ಆಮೇಲೆ ಎರಡು ಹಾಡುಗಳು ಕೂಡ ಹೊರಗೆ ಬಂದರೂ ಕೂಡ ಗುನುಗಬೇಕು. ಆ ಮಸ್ತ್ ಮಲೈಕಾ ಹಾಡು ನಿಜಕ್ಕೂ ಆ ಥಿಯೇಟ್ರ್ನಲ್ಲಿ ಶಿಳ್ಳೆ ಬೀಳುವಂಥ ಹಾಡೇ ಅದು. ಅದು ಆ ಪ್ಲೇಸ್ಮೆಂಟು ಕೂಡ ತುಂಬ ಅಚ್ಚುಕಟ್ಟಾಗಿ ಅದನ್ನು ಸೇರಿಸಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಓವರಾಲ್ ಆಗಿ ಸಿನಿಮಾ ಯಾವ ಮಟ್ಟಕ್ಕೆ ಕೊಂಡೊಯ್ಯುತ್ತೆ ಅಂತಂದರೆ, ನೋಡುಗರಿಗೆ ಒಂದು ಸೀನ್ ಆದ ತಕ್ಷಣ ನೆಕ್ಸ್ಟ್ ಸೀನ್ ಏನು ಅನ್ನೋ ಕುತೂಹಲ ಕೂಡ ಕೆರಳಿಸ್ತಾ ಹೋಗುತ್ತೆ. ಒಟ್ಟಾರೆ ಇದೊಂದು ಇಂಟ್ರೆಸ್ಟಿಂಗ್ ಕತೆ. ಆದರೆ ಕತೆ ತುಂಬ ಹೊಸದು ಅನ್ನೋ ಪ್ರಶ್ನೆ ಬರ್ಬೋದು. ಆದರೆ ಕತೆ ಎಲ್ಲ ಸಿನಿಮಾಗಳಲ್ಲೂ ಬಂದಿರತಕ್ಕಂಥ ಒಂದು ಕಥೆನೇ ಇಲ್ಲೂ ಕೂಡ ಇದೆ. ಆದರೆ ಆ ಕಥೆಯನ್ನು ಚಿತ್ರಕಥೆ ರೂಪವಾಗಿ ಮಾಡಿರುವ ಟ್ರೀಟ್ ಇದೆಯಲ್ಲ, ಅದು ತುಂಬ ವಿಭಿನ್ನವಾಗಿ ಮೂಡಿಬಂದಿದೆ. ಪ್ರತಿಯೊಬ್ಬರು ಕೂಡ ಇಲ್ಲಿ ಅವರವರ ಪಾತ್ರವನ್ನು ಸರಿಯಾಗಿ ನಿರ್ವಹಿಸಿರೋದ್ರಿಂದ ಮಾರ್ಕ್ ಅಚ್ಚುಕಟ್ಟಾಗಿ ಮೂಡಿಬಂದಿದೆ ಅಂತಲೇ ಹೇಳ್ಬೋದು. ಇದೊಂದು ಇಂಟ್ರೆಸ್ಟಿಂಗ್ ಗೇಮ್ ಇರ್ತಕ್ಕಂಥ ಕತೆ ಅಂತ ಹೇಳ್ಬೋದು. ಒಂದು ಕಡೆಗೆ ಪೊಲೀಸ್ ಆಟಗಳು ಬರ್ತವೆ, ಇನ್ನೊಂದು ಕಡೆಗೆ ಪೊಲಿಟಿಕಲ್ ಡ್ರಾಮಾಗಳು ಬರ್ತದೆ, ಇನ್ನೊಂದು ಕಡೆಗೆ ಮಕ್ಕಳು ಕಿಡ್ನಾಪ್ ಬರ್ತದೆ, ಮತ್ತೊಂದು ಕಡೆ ಕೊಕೆನ್ ಸಮಸ್ಯೆ ಕೂಡ ಬರುತ್ತೆ. ಇಲ್ಲಿ ಒಟ್ಟಾರೆ ಮೂರು ಟ್ರ್ಯಾಕ್ನಲ್ಲಿ ಕತೆ ಹೊರಡುತ್ತೆ. ಒಬ್ಬ ರಾಜಕಾರಣಿ CM ಆಗಬೇಕಂತ ಹೊರಡ್ತಾನೆ, ಆ ಕ್ರಿಮಿನಲ್ ರಾಜಕಾರಣಿನ ತಪ್ಪಿಸೋಂಥ ಕೆಲಸ ಮಾರ್ಕ್ ಮಾಡ್ತಾನ ಇಲ್ಲ ಅನ್ನೋದು ಒಂದು ಸಸ್ಪೆನ್ಸು. ಇನ್ನೊಂದು ಕಡೆಗೆ ಒಬ್ಬ ರೌಡಿ, ಭದ್ರಾ ಅನ್ನೋ ರೌಡಿ ಮಕ್ಕಳನ್ನ ಕಿಡ್ನಾಪ್ ಮಾಡಿರ್ತಾನೆ. ಸೊ ಅಲ್ಲಿ ಆ ಮಕ್ಕಳನ್ನ ಹೇಗೆ ಸೇವ್ ಮಾಡ್ತಾನೆ ಅನ್ನೋದು ತುಂಬ ಇಂಟ್ರೆಸ್ಟಿಂಗ್ ಸ್ಟೋರಿ. ಒಟ್ಟಾರೆ ಆರಂಭದಿಂದ ಅಂತ್ಯದವರೆಗೂ ಕೂಡ ಎಲ್ಲೂ ಕೂಡ ಸಿನಿಮಾ ಬೋರ್ ಅನ್ಸಲ್ಲ, ಮತ್ತು ಗೊಂದಲ ಕೂಡ ಸೃಷ್ಟಿ ಮಾಡೋದಿಲ್ಲ. ಸೊ ಎಲ್ಲಿ ಬೇಕೋ ಅಲ್ಲಿ ಫೈಟ್ ಇದೆ, ಎಲ್ಲಿ ಬೇಕೋ ಅಲ್ಲಿ ಸಾಂಗ್ಸ್ ಇದೆ. ಆಮೇಲೆ ಯಾವ ಸಿಚುವೇಷನಲ್ಲಿ ತಮಾಷೆಯ ಮಾತುಗಳು ಅಥವಾ ಹಾಸ್ಯ ಸನ್ನಿವೇಶಗಳು ಬೇಕೋ ಅದೆಲ್ಲವೂ ಕೂಡ ಇದೆ. ಈ ಸಿನಿಮಾದಲ್ಲೂ ಕೂಡ ಅಲ್ಲಲ್ಲಿ ತಮಿಳಿನ ಕಲಾವಿದರು ಕೂಡ ಕಾಣಿಸ್ಕೊಂಡಿದ್ದಾರೆ. ಸೊ ಅದು ಈ ಸಿನಿಮಾದ ವಿಶೇಷ ಅಂತ ಹೇಳ್ಬೋದು. ಹಾಗಾದರೆ ಸಿನಿಮಾದಲ್ಲಿ ಯಾರೆಲ್ಲ ಹೇಗೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಅಂತ ಹೇಳೋದಾದರೆ, ಮೊದಲಿಗೆ ಹೇಳಬೇಕಂದ್ರೆ ಸುದೀಪ್ ಅವರು. ಸುದೀಪ್ ಅವರ ಎಲ್ಲ ಸಿನಿಮಾಗಳನ್ನು ನೀವು ನೋಡ್ಕೊಂಬನ್ನಿ, ಒಂದಕ್ಕಿಂತ ಒಂದು ಸಿನಿಮಾದಲ್ಲಿ ಆ ಪಾತ್ರಕ್ಕೆ, ಆ ಕತೆಗೆ ಪೂರಕವಾಗಿ ಅವರು ಕಾಣಿಸ್ಕೊತ ಬಂದಿದ್ದಾರೆ ಮತ್ತು ಆ ನ್ಯಾಯ ಸಲ್ಲಿಸ್ತಾ ಬಂದಿದ್ದಾರೆ. ಸೊ ಮಾರ್ಕ್ ಸಿನಿಮಾದ ವಿಷಯಕ್ಕೆ ಬರೋದಾದರೆ, ಮಾರ್ಕ್ ಸಿನಿಮಾದ ಆ ಕ್ಯಾರೆಕ್ಟರ್ ಏನಿದೆ, ಆ ಕ್ಯಾರೆಕ್ಟರ್ ತುಂಬ ಸ್ಟೈಲಿಶ್ ಆಗಿದೆ. ಮೊದಲಿಗೆ ಹೇಳಬೇಕಂತಂದರೆ ಒಬ್ಬ ಪೊಲೀಸ್ ಆಫೀಸರು ಏರ್ ಬಿಡ್ತಾರಾ ಅಥವಾ ದಾಡಿ ಬಿಡ್ತಾರಾ ಅನ್ನೋ ಪ್ರಶ್ನೆ ಬರ್ಬೋದು. ನಿಜ, ಇಲ್ಲಿ ಸಸ್ಪೆಂಡ್ ಆಗಿರ್ತಕ್ಕಂಥ ಪೊಲೀಸ್ ಅಂತೇಳಿ ಅವರೇ ಹೇಳ್ತಾರೆ. ಸೊ ಒಬ್ಬ ಸಸ್ಪೆಂಡ್ ಆಗಿರ್ತಕ್ಕಂಥ ಒಬ್ಬ ಪೊಲೀಸ್ ಅಧಿಕಾರಿ ಯಾವ ರೀತಿ ಇರ್ತಾರೆ, ಅವರು ಸಸ್ಪೆಂಡ್ ಆಗಿದ್ದರೂ ಕೂಡ ಮತ್ತಲ್ಲಿದ್ದರೂ ಕೂಡ ಅವರು ಆ ಕಾನೂನಿನ ಅಡಿಯ ಕರ್ತವ್ಯದಲ್ಲಿ ಇರ್ತಾರೆ ಅನ್ನೋದಿದೆಯಲ್ಲ, ಅದು ಭಾಳ ವಿಶೇಷ. ಸೊ ಇಲ್ಲಿ ಸುದೀಪ್ ಅವರು ಅವರ ಅಭಿನಯ ಆಗಿರ್ಬೋದು, ಮತ್ತು ಅವರ ಡೈಲಾಗ್ ಡೆಲಿವರಿ ಆಗಿರ್ಬೋದು, ಆಮೇಲೆ ಹಾಡಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥ ರೀತಿ, ಮಸ್ತ್ ಮಲೈಕಾ ಸಿನಿಮಾ ಆ ಹಾಡೇನಿದೆ, ಆ ಹಾಡಲ್ಲಿ ಹಾಕಿರ್ತಕ್ಕಂಥ ಸ್ಟೆಪ್ ಇದೆಯಲ್ಲ, ಆ ಸ್ಟೆಪ್ ನಿಜಕ್ಕೂ ಕಿಕ್ ಕೊಡುತ್ತೆ. ಅಷ್ಟು ಅದ್ಭುತವಾಗಿ ಸುದೀಪ್ ಅವರಲ್ಲಿ ಆ ಬಾಡಿ ಲ್ಯಾಂಗ್ವೇಜಲ್ಲಿ ಕಾಣಿಸ್ಕೊಂತ ಹೋಗ್ತಾರೆ. ಇನ್ನು ಮುಂದೆ ಹೇಳಬೇಕು ಅಂತಂದರೆ ಒಂದಷ್ಟು ಪಾತ್ರಗಳು ಇಲ್ಲಿ ರಿಜಿಸ್ಟರ್ ಆಗ್ತವೆ. ಉದಾಹರಣೆಗೆ ಯೋಗಿ ಬಾಬು ಅವರ ಪಾತ್ರ. ಆ ಯೋಗಿ ಬಾಬು ಅವರು ತಮಿಳಿಯನ್ ಕಲಾವಿದ ಆದರೂ ಕೂಡ ಇಲ್ಲಿ ಅಚ್ಚುಕಟ್ಟಾಗಿ ಆ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಇನ್ನು ನವೀನ್ ಬಗ್ಗೆ ಹೇಳಬೇಕು. ನವೀನ್ ಇಲ್ಲಿ ಓವರಾಲ್ ಸಿನಿಮಾದ ವಿಲನ್ ಆಗಿ ನಟಿಸ್ಕೊಂಡಿದ್ದಾರೆ. ನಿಜಕ್ಕೂ ಅವರಿಗೆ ಭವಿಷ್ಯ ಇದೆ ಅಂತಲೇ ಹೇಳ್ಬೋದು. ಸುದೀಪ್ ಅವರ ಎದುರು ನಿಂತ್ಕೊಂಡು ಆ ಹೊಡೆದಾಟುವ ಶೈಲಿ ಆಗಿರ್ಬೋದು, ಅವರು ಡೈಲಾಗ್ ಡೆಲಿವರಿ ಆಗಿರ್ಬೋದು, ಎಲ್ಲವೂ ಕೂಡ ಅದ್ಭುತವಾಗಿ ಮೂಡಿ ಬಂದಿದೆ. ಮತ್ತು ಉಳಿದಂತೆ ಇಲ್ಲಿ ಭಾಳಷ್ಟು ಕಲಾವಿದರು ಕಾಣಿಸ್ಕೊಳ್ತಾರೆ. ರೋಶಿನಿ ಪ್ರಕಾಶ್ ಇದ್ದಾರೆ. ಅವರು ತುಂಬ ಆರಂಭದಿಂದ ಅಂತ್ಯದವರೆಗೂ ಆ ಪಾತ್ರವನ್ನು ಹಿಡಿದಿಟ್ಟುವಂಥ ಕೆಲಸ ಮಾಡಿದ್ದಾರೆ. ಅಶ್ವಿನಿ ಹಾಸನ್ ಇದ್ದಾರೆ, ಅವರು ಕೂಡ ತಮ್ಮ ಪಾತ್ರಕ್ಕೆ ಅವರು ನ್ಯಾಯ ಸಲ್ಲಿಸ್ತಾನೆ ಹೋಗ್ತಾರೆ. ಇನ್ನು ಉಳಿದಂತೆ ಭಾಳಷ್ಟು ಪಾತ್ರಗಳು ಇಲ್ಲಿ ತೆರೆ ಮೇಲೆ ರಾರಾಜಿಸ್ತಾ ಹೋಗ್ತವೆ. ಒಂದಕ್ಕಿಂತ ಒಂದು ವಿಭಿನ್ನ ಪಾತ್ರಗಳನ್ನು ಕಟ್ಕೊಳ್ಳುವಂಥ ಪ್ರಯತ್ನ ನಿರ್ದೇಶಕರು ಮಾಡಿದರೂ ಕೂಡ ಓವರಾಲ್ ಆಗಿ ಆ ಸಿನಿಮಾ ನೋಡಿ ಹೊರಬರೋರಿಗೆ ಮಸ್ತ್ ಮಲೈಕಾ ಹಾಡು ಸಾಕಷ್ಟು ಗುನುಗುವಂತ ಮಾಡಿದೆ. ವಿಶೇಷ ಹೇಳಬೇಕಂದ್ರೆ ಈ ಸಿನಿಮಾದ ಇಡೀ ಸಿನಿಮಾದ ವೇಗವನ್ನು ಎತ್ತಿ ಹಿಡಿದಿರೋದು ಅಜನೀಶ್ ಲೋಕನಾಥ್ ಅವರ ಸಂಗೀತ ಅಂತ ಹೇಳ್ಬೋದು. ಅವರ ಸಂಗೀತದ ಹಾಡುಗಳಿರ್ಬೋದು, ಸಂಗೀತ ಹಿನ್ನೆಲೆ ಸಂಗೀತ ಇರ್ಬೋದು, ಎಲ್ಲವೂ ಕೂಡ ಅಚ್ಚುಕಟ್ಟಾಗಿ ಇಲ್ಲಿ ಮೂಡಿಬಂದಿದೆ. ಹೊಸ ಸೌಂಡಿಂಗ್ ಇಲ್ಲಿ ನೀವು ಕೇಳಿಸ್ಬೋದು. ಇನ್ನು ಸಿನಿಮಾದ ವಿಜುವಲ್ ಬಗ್ಗೆ ಹೇಳಲೇಬೇಕು. ಪ್ರತಿಯೊಂದು ಫೈಟ್ಸನ್ನು ಕಂಪೋಸ್ ಮಾಡಿರ್ತಕ್ಕಂಥ ಸ್ಟಂಟ್ ಮಾಸ್ಟ್ರು ಇಲ್ಲಿ ಹೈಲೈಟ್ ಅಂತಲೇ ಹೇಳ್ಬೋದು. ಒಂದೊಂದು ಫೈಟು ಕೂಡ ತುಂಬ ಅದ್ಭುತವಾಗಿ ಕಲರ್ಫುಲ್ಲಾಗಿ ಮೂಡಿ ಬಂದಿದೆ. ಆಮೇಲೆ ಇಡೀ ಪಾತ್ರಧಾರಿಗಳು ಕೂಡ ಅಷ್ಟೇ ಚೆನ್ನಾಗಿ ನಟಿಸಿದ್ದಾರೆ. ಸೊ ಓವರಾಲ್ ಆಗಿ ಸಿನಿಮಾ ಬಗ್ಗೆ ಹೇಳೋದಾದರೆ ಮಾರ್ಕ್ ಒಂದು ಒಳ್ಳೆಯ ಕಂಟೆಂಟ್ ಇರುವ ಮತ್ತು ಇಡೀ ಸಿನಿಮಾ ಎಲ್ಲೂ ಕೂಡ ಬೋರ್ ಆಗದೇ ಇರೋ, ಫ್ಯಾನ್ಸ್ಗೆ ಏನೆಲ್ಲ ಬೇಕು ಬೇಡ ಅನ್ನೋದನ್ನು ಮನಗಂಡು ವಿಜಯ್ ಕಾರ್ತಿಕೇಯ ಅವರು ಅದ್ಭುತವಾಗಿ ಕಟ್ಟಿಕೊಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಸೊ ಮ್ಯಾಕ್ಸ್ ಸಿನಿಮಾವನ್ನು ಹೋಲಿಸ್ಕೊಂಡು ಅಥವಾ ಮ್ಯಾಕ್ಸ್ ಸಿನಿಮಾವನ್ನು ನಿರೀಕ್ಷೆ ಇಟ್ಕೊಂಡು ಈ ಸಿನಿಮಾನ ನೋಡಿದರೆ ನಿಜಕ್ಕೂ ಇಲ್ಲೆಲ್ಲೂ ಮೋಸ ಆಗಲ್ಲ ಅಂತ ಹೇಳ್ಬೋದು. ಆದರೆ ಆ ಸಿನಿಮಾದ ಮುಂದುವರೆದ ಭಾಗನ ಅಥವಾ ಅಲ್ವಾ ಅನ್ನೋದಕ್ಕೆ ನೀವು ಆ ಸಿನಿಮಾನ ನೋಡಬೇಕು. ಆವಾಗ ಆ ಸಿನಿಮಾದಲ್ಲಿ ಆ ಸಿನಿಮಾದ ಭಾಗನ ಎಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ. ಒಟ್ಟಾರೆ ಮಾರ್ಕ್ ಕನ್ನಡದಲ್ಲಿ ಒಂದು ಬೇರೆ ರೀತಿಯ ಸಿನಿಮಾ ಅಂತಲೇ ಹೇಳ್ಬೋದು. ಒಟ್ಟಾರೆ ಕನ್ನಡದಲ್ಲಿ ಬರ್ತಕ್ಕಂಥ ಅಷ್ಟು ಮಾಸು ಸಿನಿಮಾಗಳನ್ನು ಹೋಲಿಸಿದರೆ ಸೊ ಮಾರ್ಕ್ ಬೇರೆ ರೀತಿಯ ಸಿನಿಮಾ ಆಗಿ ಮೂಡಿಬಂದಿದೆ. ಇದು ಬರೀ ಫ್ಯಾನ್ಸ್ಗಷ್ಟೇ ಸೀಮಿತವಾಗಿರುತ್ತೆ ಅಂತ ಸಿನಿಮಾ ಅಂತೂ ಅಲ್ಲ, ಎಲ್ಲ ವರ್ಗದವ್ರದ್ದು ನೋಡ್ಬೋದು. ಒಟ್ಟಾರೆ ಸಿನಿಮಾದಲ್ಲಿ ಸಂದೇಶ ಇದೆಯಾ ಇಲ್ವೋ ಅನ್ನೋದು ಪಕ್ಕಕ್ಕಿಡಿ, ಆದರೆ ಒಂದು ಎಂಟರ್ಟೈನ್ಮೆಂಟ್ ಅಂದರೆ ಸಿನಿಮಾ ಅಂದರೆ ಒಂದು ಮನೋರಂಜನೆ, ಆ ಮನೋರಂಜನೆ ಏನೆಲ್ಲ ಬೇಕು ಅನ್ನೋದನ್ನು ಮಾರ್ಕ್ ಸಿನಿಮಾದಲ್ಲಿ ನೀವು ಕಾಣ್ಬೋದು.
ಸಪ್ತಗಿರಿ ಎನ್ಪಿಎಸ್ ಯೂನಿವರ್ಸಿಟಿ ಅರ್ಪಿಸುವ ನಂದನ ಪ್ಯಾಲೇಸ್ ಸಹ ಪ್ರಾಯೋಜಕತ್ವದಲ್ಲಿ Karnataka TV ಮತ್ತು ಆಟ್ 6 ವತಿಯಿಂದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಾಜ್ಯ ಮಟ್ಟದ ರಂಗೋಲಿ ಸ್ಪರ್ಧೆ, ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆ ಸ್ಪರ್ಧೆ. ಸ್ಪರ್ಧೆಯಲ್ಲಿ ಭಾಗಿಯಾಗಿ ಆಕರ್ಷಕ ಬಹುಮಾನ ಗೆಲ್ಲಿ.
ಹೆಸರು ನೋಂದಾಯಿಸಲು ಕರೆ ಮಾಡಿ 9113549531. ತಾಲೂಕು, ಜಿಲ್ಲಾ ಮಟ್ಟ ಹಾಗೂ ಬೆಂಗಳೂರಿನಲ್ಲಿ ಏರಿಯಾವಾರು ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ. ಅರ್ಹತಾ ಸುತ್ತಿನಿಂದ ಗ್ರ್ಯಾಂಡ್ ಫಿನಾಲೆ ತನಕ ಪ್ರತಿ ಹಂತದಲ್ಲೂ ನಗದು ಬಹುಮಾನ. ಅರ್ಹತಾ ಸುತ್ತಿನ ಮೊದಲ ಬಹುಮಾನ 5,000 ರೂಪಾಯಿ, ಅರ್ಹತಾ ಸುತ್ತಿನ ದ್ವಿತೀಯ ಬಹುಮಾನ 3,000 ರೂಪಾಯಿ, ಅರ್ಹತಾ ಸುತ್ತಿನ ತೃತೀಯ ಬಹುಮಾನ 2,000 ರೂಪಾಯಿ, ಫಿನಾಲೆಯ ಮೊದಲ ಬಹುಮಾನ 30,000 ರೂಪಾಯಿ, ಫಿನಾಲೆಯ ದ್ವಿತೀಯ ಬಹುಮಾನ 20,000 ರೂಪಾಯಿ, ಫಿನಾಲೆಯ ತೃತೀಯ ಬಹುಮಾನ 10,000 ರೂಪಾಯಿ. ಒಟ್ಟಾರೆ 5 ಲಕ್ಷ ನಗದು ಬಹುಮಾನ ವಿತರಣೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.